ನ್ಯಾಯ ಕೊಡಬೇಕು ಅಂತ. ನಾನು ಯಾಕೆ DK Shivakumar ಅವ್ರು ಕೇಳಿದೆ ಅಂತ ಹೇಳಿದ್ರೆ, ಹಿಂದೆ DK Shivakumar ಅವರು ಹೇಳಿದ್ರು, ಮಂಗಳೂರಲ್ಲಿ ಒಂದು ಕುಕ್ಕರ್ ಬಾಂಬ್ ಆಯ್ತು, ಸಿಕ್ಕಾಕೊಂಡ, ಅವ್ರನ್ನ ಅರೆಸ್ಟ್ ಮಾಡಿದ್ರು ಪೊಲೀಸರು. ಅವಾಗ DK Shivakumar ಹೇಳಿದ್ರು, is my brother ಅಂದ್ರು. ನಾನ್ ಕೇಳ್ತಾ ಇದ್ದೀನಿ, ಈ ಸಿಸ್ಟರ್ ಕತೆ ಏನಪ್ಪಾ? ಬ್ರದರ್ಗೇನೋ ಆಯ್ತು, ನನ್ ಬ್ರದರ್ ಅಂದ್ರೆ ಏನೋ ಪರವಾಗಿಲ್ಲ, ಈ ಸಿಸ್ಟರ್ಗೆ 7 ಜನ ಗ್ಯಾಂಗ್ ರೇಪ್ ಮಾಡ್ತಾರಲ್ಲ, ಈ ಸಿಸ್ಟರ್ ಕತೆ ಏನು? ಇವ್ರನ್ನ ಕಾಪಾಡ್ಬೇಕಲ್ಲ. ನೀವು ನನ್ಗೆ ಸಪೋರ್ಟ್ ಮಾಡಿದ್ರೆ ಧನ್ಯವಾದ, ಇವ್ ಕಾಪಾಡ್ಬೇಕಲ್ಲ, ಅಧಿಕಾರಿಗಳ ಮೇಲೆ ಕ್ರಮ ತೆಗೆದುಕೊಳ್ಬೇಕಲ್ಲ. ಯಾರ ಮೇಲೂ ಇಲ್ಲ, ಯಾರೋ ಇನ್ಸ್ಪೆಕ್ಟರ್ ಮೇಲೆ ಒಬ್ಬನ ಬಿಟ್ರೆ ಅದು ಎಲ್ಲ ನೀವು ನೋಡಿ. ಯಾವ್ದೋ ನಾನು ಅವಾಗೂನೇ ಹೇಳಿದೆ, ಯಾವ್ದೋ ಹಾಸ್ಟೆಲ್ಗಳ ಬಗ್ಗೆ ಹೇಳಿದೆ ನಾನು. ಎಲ್ಲಿ ಕ್ರಮ ತೆಗೆದುಕೊಳ್ತೀರಾ? ಆ ಮೇಸ್ಟರ್ಗಳು ಸಸ್ಪೆಂಡ್ ಮಾಡ್ತೀರಾ. ಇಲ್ಲಿ ಯಾರ ಮೇಲೆ ಕ್ರಮ ತೆಗೆದುಕೊಂಡಿದ್ದೀರಾ? ಅದೇ ಇನ್ಸ್ಪೆಕ್ಟರ್ ಮೇಲೆ. ಇದು ಇಡೀ ಜಿಲ್ಲೆಗೆ, ಇಡೀ ದೇಶಕ್ಕೆ, ಇಡೀ ರಾಜ್ಯಕ್ಕೆ ಸಂಬಂಧಪಟ್ಟಂತ ವಿಚಾರ. ನೀವೇನ್ ಮಾಡಿದ್ದೀರಾ, ನಾ ಏನ್ ಮಾಡಿದ್ದೀನಿ, ಆ ಚರ್ಚೆ ಮಾಡೋಣ, ಬೇಕಾದ್ರೆ ಮಾಡೋಣ, ಅದು ಮಾಡೋಣ. ಆದ್ರೆ ನಾವು ಈ ತರದ ಒಂದು ಸಂದೇಶವನ್ನ ಹಿರಿಯ ಅಧಿಕಾರಿಗಳ ಮೇಲೆ ಕ್ರಮ ತೆಗೆದುಕೊಂಡಾಗ ಮಾತ್ರ ಈ ತರದ ನಾಚಿಕೇಡಿನ ಘಟನೆಗಳನ್ನ ತಪ್ಪಿಸಕ್ಕೆ ಸಾಧ್ಯ ಆಗ್ತೈತೆ. ಅದರಿಂದ ನಾನು ಈ ಘಟನೆಯನ್ನ ನಾನು ಇವತ್ತು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ ಬಂಧುಗಳೇ.